ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಓ ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೀಯ ಪರ ಸಾಧನವು. ಕಷ್ಟದೊಳನ್ನವ ದುಡಿವನೆ ತ್ಯಾಗಿ.
ಈ ವರ್ಷ ಬೆಳೆ ಚಲೋ ಬಂತು ಅಂತಂದ್ರೆ ಸಾಲ ತೀರ್ತದ, ಹೆಂಡತಿ ಮಕ್ಕಳಿಗೆ ಒಳ್ಳೆ ಬಟ್ಟೆ ತರ್ಲಿಕ್ಕೆ ಆಗ್ತದ. ಆ ತಾಯಿ ಕೈ ಬಿಡ್ಲಾರ್ದಂಗ ಕೈ ಹಿಡಿದು ನಡೆಸ್ಬಿಟ್ರೆ ನನ್ನ ಸಾಲ ಎಲ್ಲ ಮುಟ್ಟಿ ಆರಾಮಾಗಿ ಬಿಡ್ತದ ನನ್ನ ಜೀವನ.
ಹಾಲು ಬಾನುಂದನ ಹರ್ಯಾರಿ ಮಣ್ಣ ತುಳಿದಾನ, ಹರ್ಯಾರಿ ಮಣ್ಣ ತುಳಿಯುತ್ತ ಮಾಡ್ಯಾನ, ನರ್ಯಾರು ಹೋಲುವಂತ ಹೈರಾಣ. ತರದರ ತರನ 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 ತನನ ತನ ತನನ.
ಬಸವಣ್ಣ, ಬಸವಣ್ಣ ಊಟ ಆಯ್ತಾ? ಬಸವಣ್ಣ ಏನಾಯ್ತು ಇವ ಹೆಂಗೆ ಮಾತಾಡ್ಸೋ ಹಂಗ ಹೊಂಟವನಲ್ಲ, ಏನಾಗಿರ್ಬೋದು ಇವಣ್ಣಿಗೆ? ಓ ಬಸವಣ್ಣ, ಬಸವಣ್ಣ ಯಾಕೆ ಬಸವಣ್ಣ ಏನಾಯ್ತು? ಮಾತಾಡ್ಸ್ದೆ ಹಾಗೆ ಹೋಗ್ತಾ ಇದೆ ಬಸವಣ್ಣ. ಬಸವಣ್ಣ.
ಯಾಕೆ ಸಾಯುವ ಮನಕ್ಕೆ ಇಲ್ಲ ಸಲ್ಲದ ಬಯಕೆ,
ಯಾಕೆ ಸಾಯುವ ಮನಕ್ಕೆ ಇಲ್ಲ ಸಲ್ಲದ ಬಯಕೆ.
ಒಂದು ಬಳಗ ಎಲ್ಲಾರು ಕೈ ಬಿಟ್ಟು ಹೋದರು. ನಾನು ಯಾರನ್ನ ನಂಬಿದ್ದೆ ಅವರೆಲ್ಲ ನನಗೆ ಮೋಸ ಮಾಡಿ ಹೋದರು. ಯಾರಿಗಾಗಿ ನಾನು ಬದುಕಬೇಕು ಈ ಜಗತ್ತಿನೊಳಗ? ಯಾರು ನನ್ನವರು ಅನ್ನೋದೇ ಗೊತ್ತಾಗದಂತ ಈ ಜಗತ್ತಿನೊಳಗ ನಿನ್ನ ನಿನ್ನ ಲೀಲೆ ಎಂತದ ತಾಯಿ, ನಿನ್ನ ಲೀಲೆ ಎಂತ.
ಇಲ್ಲ ಯಾಕೆ ಸಾಯುವ ಮನಕ್ಕೆ ಇಲ್ಲ ಸಲ್ಲದ
ಯಾಕೆ ಸಾಯುವ ಮನಕ್ಕೆ ಇಲ್ಲ ಸಲ್ಲದ ಬಯಕೆ.
ಏನು ಬಸವಣ್ಣ ಅಲ್ಲಿ ಕುಂತಾನಲ್ಲ, ಬೆಳಗ್ಗೆ ಮಾತಾಡ್ಸ್ರೆ ಮಾತಾಡಲಿಲ್ಲ, ಏನಾಗಿರ್ಬೋದು ಅಂಥ ತೊಂದರೆ ಏನಾಗಿರ್ಬೋದು? ಬೆಳಗ್ಗೆ ಮಾತಾಡ್ಸ್ರು ಮಾತಾಡ್ಲಾರ್ದೆ ನೋಡೋಣ, ವಿಚಾರಿಸೋಣ ಏನಾಗಿರ್ಬೋದು ಅಂತ ವಿಚಾರಿಸೋಣ.
ಹೇಳುವ ಹಾಗಿಲ್ಲ ಮತ್ತೆ ನಿನ್ನಯ ಮುಖವ ನೋಡುವ ಹಾಗಿಲ್ಲ. ಹೋಗಿ ಬರುವೆನು ಎಂದು ಹೇಳುವ ಹಾಗಿಲ್ಲ, ಮತ್ತೆ ನಿನ್ನಯ ಮುಖವ ನೋಡುವ ಹಾಗಿಲ್ಲ. ಮೂಕವಾಗಿದೆ ರಾಗ ಹೇಗೆ ಬೆರೆಸಲಿ ಸ್ವರಕ್ಕೆ.
ಯಾಕೆ ಸಾಯುವ ಮನ.
ಬಸವಣ್ಣ, ಏನಾಯ್ತು ಬಸವಣ್ಣ? ಬೆಳಗ್ಗೆಯಿಂದ ಮಾತಾಡ್ಸಿದ್ರು ಮಾತಾಡ್ಸ್ತಿಲ್ಲ, ಕೂಗುದ್ರೆ ಹಂಗ ಹೋಯ್ತಾ ಇದೆಯಾ? ಏನಾಯ್ತು ಹೇಳು ಬಸವಣ್ಣ, ಅಂಥದ್ದೇನಾಗಿರ್ಬೇಕು ನಿನ್ ಜೀವನದಲ್ಲಿ?
ಏನ್ ಹೇಳ್ಬೇಕು ಒಂದು ಗೊತ್ತಾಗವಲ್ದು. ಒಂದು ಕಡೆ ಭೂಮಾತೆ ಕೈ ಕೊಟ್ಲು, ಒಂದು ಕಡೆ ಮೇಘರಾಜ ಕೈ ಕೊಟ್ಟ. ಮನೆಯೊಳಗ ಒಂದ್ ಸ್ವಲ್ಪ ಜ್ವಾಳ ಇಲ್ಲ, ಬ್ಯಾಳೆ ಇಲ್ಲ. ಮಕ್ಕಳು ನೋಡಿದ್ರೆ ಹೊರಗ ಹೊರಟೆ ಅಂತಂದ್ರ ಅಪ್ಪ ಏನ್ ತಗೊಂಬರ್ತೀಯ ಮನೆಗೆ ಅಂತಾರೆ. ಹಬ್ಬ ಬಂದ್ರ ಒಳ್ಳೆ ಬಟ್ಟೆ ಇಲ್ಲ, ಜಾತ್ರೆಗೆ ಎಲ್ಲಾದ್ರೂ ಹೋಗ್ಬೇಕು ಅಂತಂದ್ರ ಕಾಸಿಲ್ಲ. ಈ ರೈತರ ಜೀವನ ಹೆಂಗದ ಅಂತಂದ್ರ ಏನು ಕರ್ಮ ಮಾಡಿವೋ ಏನೋ ರೈತರು ಗೊತ್ತಿಲ್ಲ. ಬಹಳ ಚಂದ ಬೆಳೆ ಬಂದದ ಅಂತ ಖುಷಿ ಪಡೋದ್ರೊಳಗ ಭಗವಂತ ಇಂಥ ಆಟ ಆಡಿದರೆ ರೈತ ಬದುಕೋದಾದರೆ ಹಂಗ? ಒಂದು ಕಡೆ ಸಾಲ ಕಟ್ಟಕ ಆಗವಲ್ದು, ಒಂದು ಕಡೆ ಬೆಳೆ ಇಲ್ಲ, ಒಂದು ಕಡೆ ಮಳೆ ಇಲ್ಲ. ನಮ್ಮ ಗತಿ ದೇವರೇ ಬಲ್ಲ. ಮುಳ್ಳಿನ ಮ್ಯಾಲೆ ಹಾಸಿಗೆ ಇದ್ದಂಗ ನನ್ನ ಪರಿಸ್ಥಿತಿ ಯಾರಿಗೂ ಬರಬಾರದು.
ನಿನಗೆ ಅಂತ ಬಂಧು ಬಳಗ ಇದೆ, ಅಣ್ಣ ತಮ್ಮ ಇದ್ದಾರೆ, ಅವ್ರ ಹತ್ರ ಏನಾದರೂ ಸಹಾಯ ಕೇಳೋದಾಗ್ಲಿ ಅವ್ರನ್ನ ಮಾತಾಡ್ಸೋದಾಗ್ಲಿ ಮಾಡೋದಲ್ವೇ ಬಸವಣ್ಣ?
ಯಾವ ಬಂಧು ಬಳಗ ಯಾರು ಬರೋದಿಲ್ಲ. ನಾವು ಸುಖವಾಗಿದ್ರೆ ಎಲ್ಲಾರು ನಮ್ಮ ಹತ್ರ ಬರ್ತಾರ. ನಮಗೇನಾದ್ರೂ ಕಷ್ಟ ಬಂತು ಅಂತಂದ್ರೆ ಅಣ್ಣ ಬರೋದಿಲ್ಲ, ತಮ್ಮ ಬರೋದಿಲ್ಲ, ಬಂಧು ಬಳಗ ಯಾರು ಬರೋದಿಲ್ಲ. ಅವನು ಅಷ್ಟೇ ಹೊರತು ನಮ್ಮ ಜೊತೆ ಯಾರು ಬರೋದಿಲ್ಲ. ಇರುವಷ್ಟು ದಿನ ಅವ ಕೈ ಬಿಟ್ಟ, ಎಲ್ಲಾರು ಕೈ ಬಿಟ್ರು. ಎಷ್ಟು ದಿನ ಈ ಜೀವ ಸಾಗ್ತದ, ಸಾಗಲೇಬೇಕಾಗ್ತದ.
ಬಸವಣ್ಣ, ನಿನ್ಗೆ ಈ ತರ ತೊಂದರೆ ಇದೆ ಅಂತ ನನ್ಗೆ ಗೊತ್ತಿಲ್ಲ ಬಸವಣ್ಣ. ಬಾ, ನಮ್ಮ ಮನೆಗೆ ಹೋಗೋಣ. ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿನಗೆ ಸಹಾಯ ಮಾಡ್ತೇನೆ. ನಿಮ್ಮಂತಹ ರೈತರು ಇರೋದ್ರಿಂದನೇ ನಾವು ಇವತ್ತು ಮೂರು ಹೊತ್ತು ಊಟ ಮಾಡ್ತಾ ಇದೀವಿ ಬಸವಣ್ಣ. ಬನ್ನಿ, ಎದ್ ಮನೆಗೆ ಹೋಗೋಣ ಬಾ.
ನೀನೇ ಸಾಧನೆ ನನಗೆ, ನೀನೆ ಸ್ಫೂರ್ತಿಯು ಮನಕ್ಕೆ, ನೀನೆ ಸಾಧನೆ ನನಗೆ, ನೀನೆ ಸ್ಫೂರ್ತಿಯು ಮನಕ್ಕೆ.
ಯಾ.